Welcome to my YouTube channel. ಯಾರೆಲ್ಲ ನನ್ನ ಮೊದಲ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಯಾರಿಗೆಲ್ಲ ಶುಗರ್ ಇದೆ ಅಥವಾ ಅದನ್ನು ಕನ್ನಡದಲ್ಲಿ ಮಧುಮೇಹ ಅಂತ ಹೇಳ್ತಾರೆ, ಯಾರಿಗೆಲ್ಲ ಇದೆ ಅವರು ಈ ಟಿಪ್ಸನ್ನು ಮಾಡಿದರೆ ತುಂಬ ಒಳ್ಳೆಯದು. ಒಂದು ರಾತ್ರಿ ಒಂದು ಅರ್ಧ ಗ್ಲಾಸ್ ನೀರಿಗೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳು ಹಾಕಿ ಓವರ್ ನೈಟ್, ಒಂದು ನೈಟ್ ಫುಲ್ ಬಿಡಬೇಕು. ಆನಂತರ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ನೀರು ಮತ್ತು ಮೆಂತ್ಯಕಾಳನ್ನು ಕುಡಿದರೆ, ಡೈಲಿ ಕುಡಿದರೆ ಶುಗರ್ ಲೆವೆಲ್ ಕಂಟ್ರೋಲ್ ಬರ್ತದೆ ಮತ್ತು ಕೊಲೆಸ್ಟ್ರಾಲ್ ಸಹ ಇದರಲ್ಲಿ ಕರಗುತ್ತದೆ. ಬೊಜ್ಜಿದ್ರೆ ಎಲ್ಲ ಇದನ್ನು ಡೈಲಿ ಕುಡಿತಾ ಬಂದರೆ ತುಂಬ ಒಳ್ಳೆಯದು. ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗ್ತದೆ, ಪ್ಲೀಸ್ ಲೈಕ್ ಮಾಡಿ. Thank you.